ಎಎನ್ಎಂಆರ್ ನ್ಯೂಸ್ಗೆ ಸ್ವಾಗತ.
ಇದು ಒಳ್ಳೆ ಕ್ಯಾಚ್. ಎಳಿ.
ವಿರಾಟ್!
ಎಳಿ.
ವಿರಾಟ್! ವಿರಾಟ್!
ಎಳಿ.
ವಿರಾಟ್! ವಿರಾಟ್!
ಎಳಿ.
ವಿರಾಟ್! ವಿರಾಟ್, ಇದು ಮುರ್ದೋಗತ್ತೆ.
ಬರೀ ಶಕ್ತಿಶಾಲಿ ಆಗಿದ್ದಿದ್ರೆ ಮುರಿದೋಗ್ತಿತ್ತು. ಅದು ಫ್ಲೆಕ್ಸಿಬಲ್ ಆಗಿನೂ ಇದೆ.
ನಮ್ಮ ಶ್ಯಾಮ್ ಸ್ಟೀಲ್ ತರಾನೇ ಅಲ್ವಾ?
Shyam Steel Flexi Strong T M T bar ಬಲವಾಗಿರುತ್ತೆ, flexible ಆಗಿನೂ ಇರುತ್ತೆ.
ಎಷ್ಟೇ ಬಿರುಗಾಳಿ ಬಂದ್ರೂ ಸಹ ಮನೆ ದೃಢವಾಗಿರತ್ತೆ.
ಹ್ಮ್ T M T flexi strong ಇದ್ದರೆ
ನಮ್ಮನೆ ಯಾವಾಗ್ಲೂ ದೃಢವಾಗಿರತ್ತೆ.
ಹ್ಮ್.
ಚೌಡೇಶ್ವರಿ ರೂಫಿಂಗ್ ಸೊಲ್ಯೂಷನ್ಸ್, ಶ್ರೀನಿವಾಸಪುರ ರಸ್ತೆ, ಗೋಪಸಂದ್ರ ಬಳಿ, ಚಿಂತಾಮಣಿ. ಸದರಿ ಅಂಗಡಿಯಲ್ಲಿ ಜುಲೈ ತಿಂಗಳಿನಲ್ಲಿ ಹೊಸ ಆಫರ್ ಘೋಷಣೆ ಮಾಡಿದ್ದು, Shyam Steel primary T M T bar ಮತ್ತು ಅಪೋಲೋ ರೂಫಿಂಗ್ ಶೀಟ್ಗಳಿಗೆ ಪ್ರತಿ ಒಂದು ಟನ್ ಖರೀದಿ ಮಾಡಿದರೆ ಹತ್ತು ಗ್ರಾಂ ಬೆಳ್ಳಿ ಕಾಯಿನ್ ಉಚಿತವಾಗಿ ನೀಡಲಾಗುವುದು. ಅಥವಾ ಐದು ಟನ್ ಅಪೋಲೋ ಶೀಟ್ ಮತ್ತು ಶ್ಯಾಮ್ ಸ್ಟೀಲ್ ಟಿಎಂಟಿ ಕಂಬಿ ಖರೀದಿ ಮಾಡಿದರೆ ಒಂದು ಹೀರೋ ಸೈಕಲ್ ನೀಡಲಾಗುವುದು. ಸದರಿ ಅಂಗಡಿಯಲ್ಲಿ Apollo, Tata, J S W, Jindal premium branded ಕಂಪನಿಯ ರೂಫಿಂಗ್ ಶೀಟ್ಗಳು ಅತ್ಯಂತ ಕಡಿಮೆ ಬೆಲೆಯಲ್ಲಿ ಮಾರಾಟ ಮಾಡಲಾಗುತ್ತಿದೆ. ಒಮ್ಮೆ ಭೇಟಿ ಕೊಡಿ. ಶ್ರೀ ಚೌಡೇಶ್ವರಿ ರೂಫಿಂಗ್ ಸೊಲ್ಯೂಷನ್ಸ್, ಶ್ರೀನಿವಾಸಪುರ ರಸ್ತೆ, ಗೋಪಸಂದ್ರ ಬಳಿ, ಚಿಂತಾಮಣಿ. ಶಿಡ್ಲಘಟ್ಟ ತಾಲೂಕಿನಲ್ಲಿ ಭೂ ಸ್ವಾಧೀನ ವೀಕ್ಷಣೆ ವೇಳೆ ಬಿಕ್ಕಟ್ಟು. ಜಂಗಮಕೋಟೆ ವ್ಯಾಪ್ತಿಯ ಹಲವು ಹಳ್ಳಿಗಳಲ್ಲಿ ರೈತರ ಆಕ್ರೋಶ, ಅಧಿಕಾರಿಗಳಿಗೆ ತೀವ್ರ ವಿರೋಧ. ಶಿಡ್ಲಘಟ್ಟ ತಾಲೂಕಿನ ಜಂಗಮಕೋಟೆ ಹೋಬಳಿಗೆ ಸೇರಿರುವ ಹದಿಮೂರು ಹಳ್ಳಿಗಳಲ್ಲಿ ಕೈಗಾರಿಕಾ ವಿಸ್ತರಣೆಯ ನಿರ್ಧಾರದಡಿಯಲ್ಲಿ KIADB ವತಿಯಿಂದ ಭೂ ಸ್ವಾಧೀನ ಪ್ರಕ್ರಿಯೆ ಮುಂದುವರೆದಿರುವ ಹಿನ್ನೆಲೆಯಲ್ಲಿ ವ್ಯಾಪಕ ಪ್ರತಿಭಟನೆಗಳು ಪ್ರಾರಂಭವಾಗಿವೆ. ಸೋಮವಾರ ದೇವಗಾನಹಳ್ಳಿ, ಗೊಲ್ಲಹಳ್ಳಿ, ಕುಲ್ಮೆ, ಹೊಸೂರು, ಬಸವಾಪಟ್ಟಣ, ನಡುಪನಾಯಕನಹಳ್ಳಿ, ಯಣ್ಣಂಗೂರು, ಅರಕೆರೆ, ಸಂಜೀವಪುರ, ಹೊಸಪೇಟೆ, ಎದ್ದಲತಿಪ್ಪೇನಹಳ್ಳಿ ಗ್ರಾಮಗಳಿಗೆ ಪೊಲೀಸರು ಬಿಗಿ ಬಂದೋಬಸ್ತ್ನಲ್ಲಿ ಭೇಟಿ ನೀಡಿ ಕೆಐಡಿಬಿ ವಿಶೇಷ ಭೂ ಸ್ವಾಧೀನಾಧಿಕಾರಿ ಹರಿಶಿಲ್ಪ ಮತ್ತು ತಂಡ ರೈತರ ಭೂಮಿ ವೀಕ್ಷಣೆ ನಡೆಸಿದರು. ಈ ಸಂದರ್ಭದಲ್ಲಿ ಹಲವೆಡೆ ತೀವ್ರ ವಿರೋಧಗಳು ಭುಗಿಲೆದ್ದವು. ಬಸವಾಪಟ್ಟಣದಲ್ಲಿ ನಾವು ಭೂಮಿ ನೀಡುವುದಿಲ್ಲ, ರೈತರ ಅನುಮತಿ ಇಲ್ಲದೆ ಬರುವ ಹಕ್ಕೇ ನಿಮಗೆ ಇಲ್ಲ ಎಂಬ ಆಕ್ರೋಶದ ಘೋಷಣೆಯನ್ನು ಕೂಗಿದ ರೈತರು ಅಧಿಕಾರಿಗಳನ್ನು ಪ್ರಶ್ನಿಸಿದರು. ಅಧಿಕಾರಿಗಳು ಮನವೊಲಿಸುವ ಯತ್ನಕ್ಕೆ ರೈತರು ತೀವ್ರ ಆಕ್ಷೇಪ ವ್ಯಕ್ತಪಡಿಸಿದರು. ಈ ವೇಳೆ ಭೂಮಿ ಸ್ವಾಧೀನವಲ್ಲ, ಕೇವಲ ವೀಕ್ಷಣೆ ವರದಿ ಸಲ್ಲಿಸಲು ಆಗಮಿಸಿದ್ದೇನೆಂಬ KIADB ಹರಿಶಿಲ್ಪ ಅವರ ವಿವರಣೆ ಕೂಡ ಆಕ್ರೋಶ ಶಮನಗೊಳಿಸಲು ಸಾಧ್ಯವಾಗಲಿಲ್ಲ. ಇನ್ನು ಯಣ್ಣಂಗೂರು ಗ್ರಾಮದಲ್ಲಿ ರೈತರು ಅಧಿಕಾರಿಗಳ ತಂಡವನ್ನು ಊರು ಬಾಗಿಲಿನಲ್ಲೇ ತಡೆದು ಅವರು ಯಾರದೋ ಭೂಮಿ ತೆಗೆದುಕೊಳ್ಳಬಾರದು ಎಂದು ಘೋಷಣೆಗಳೊಂದಿಗೆ ಭಾರೀ ಪ್ರತಿಭಟನೆ ನಡೆಸಿದರು. ಗ್ರಾಮ ಪ್ರವೇಶಕ್ಕೆ ಅವಕಾಶ ನೀಡಿದ ರೈತರು ಅಧಿಕಾರಿಗಳ ಮುಂದಕ್ಕೆ ಹೋಗಲು ವಿಫಲಗೊಳಿಸಿದರು. ಪೊಲೀಸರು ಮನವೊಲಿಸುವ ಪ್ರಯತ್ನ ಮಾಡಿದರು. ರೈತರ ವಿರೋಧ ಕ್ರಮೇಣ ಎಚ್ಚೆತ್ತವಾಯಿತು. ಯಣ್ಣಂಗೂರಿನಲ್ಲಿ ಭೂ ಸ್ವಾಧೀನ ವಿರೋಧ ಭಾರೀ ಹೈಡ್ರಾಮಾ ನಡೆಯಿತು. ಗ್ರಾಮ ಪ್ರವೇಶಿಸಿದ ಅಧಿಕಾರಿಗಳನ್ನು ಮಹಿಳೆಯರು ಮತ್ತು ಗ್ರಾಮಸ್ಥರು ನಮ್ಮ ಜಮೀನು ಕಿತ್ತುಕೊಳ್ಳಬೇಡಿ, ಬಡವರ ಹೊಟ್ಟೆಗೆ ಲಾಠಿ ಹೊಡೆಯಬೇಡಿ ಎಂಬ ಘೋಷಣೆ ಕೂಗುತ್ತಾ ಕೆಲವರು ನೇರವಾಗಿ ಅಧಿಕಾರಿಗಳ ಪ್ರವೇಶವನ್ನು ತಡೆಯಲು ಯತ್ನಿಸಿದರು.
ಪರಿಸ್ಥಿತಿ ಉದ್ರಿಕ್ತವಾಗುತ್ತಿದ್ದಂತೆ ಪೊಲೀಸರು ಮಧ್ಯಪ್ರವೇಶ ಮಾಡಿ ಅಧಿಕಾರಿಗಳ ತಂಡವನ್ನು ಸುರಕ್ಷಿತವಾಗಿ ಸ್ಥಳದಿಂದ ಕರೆದುಕೊಂಡು ಹೋಗಿ ಗಲಾಟೆ ತಡೆಗಟ್ಟಿದರು. ಈ ನಡುವೆ ಕೆಲ ರೈತರು ನಾವು ಭೂಮಿ ನೀಡಲು ಸಿದ್ಧವಿದ್ದೇವೆ, ಸೂಕ್ತ ಮೌಲ್ಯಕ್ಕೆ ಖರೀದಿ ಮಾಡಲಿ ಎಂದು ಅಭಿಪ್ರಾಯ ವ್ಯಕ್ತಪಡಿಸಿದ ಕಾರಣ ಭೂಸ್ವಾಧೀನ ವಿರೋಧಿ ಮತ್ತು ಬೆಂಬಲಿಗರ ರೈತರ ನಡುವೆ ಮಾತಿನ ಚಕಮಕಿ ಉಂಟಾಗಿತ್ತು. ಹೀಗಾಗಿ ಗ್ರಾಮದಲ್ಲಿ ಮತ್ತಷ್ಟು ಉದ್ವಿಗ್ನತೆ ಉಂಟಾಗಿ ಸ್ಥಳದಲ್ಲಿದ್ದ ಪೊಲೀಸರು ಜಾಗ್ರತೆ ಮಹತ್ವಪೂರ್ಣವಾಗಿತ್ತು. KIADB ಅಧಿಕಾರಿಗಳ ಪ್ರಕಾರ ಶಿಡ್ಲಘಟ್ಟ ತಾಲೂಕಿನ ಜಂಗಮಕೋಟೆಯ ಹದಿಮೂರು ಹಳ್ಳಿಗಳಲ್ಲಿ ಸುಮಾರು ಎರಡು ಸಾವಿರದ ಎಂಟುನೂರ ಇಪ್ಪತ್ತ್ಮೂರು ಎಕರೆ ಭೂಮಿಗೆ ಪ್ರಾಥಮಿಕ ಅಧಿಸೂಚನೆ ಈಗಾಗಲೇ ಹೊರಡಿಸಲಾಗಿದ್ದು, ಸದ್ಯ ಭೂ ಸ್ವಾಧೀನ ಅಭಿಪ್ರಾಯ ಸಂಗ್ರಹ ಹಂತದಲ್ಲಿದೆ. ರೈತರ ಒಪ್ಪಿಗೆ, ವಿರೋಧ ಮತ್ತು ಕೃಷಿ ಭೂಮಿಗಳಲ್ಲಿ ಬೆಳೆದಿರುವ ಬೆಳೆಗಳ ವಿವರಗಳ ಕುರಿತು ವರದಿ ಸಿದ್ಧಪಡಿಸಿ ಸರ್ಕಾರಕ್ಕೆ ಸಲ್ಲಿಸಲಾಗುವುದೆಂದು ಸ್ಪಷ್ಟಪಡಿಸಲಾಗಿದೆ. ಈ ಎಲ್ಲ ಬೆಳವಣಿಗೆಗಳಿಂದ ಭೂಸ್ವಾಧೀನ ಪ್ರಕ್ರಿಯೆ ಮುಂದಿನ ಹಂತಗಳಲ್ಲಿ ಇನ್ನಷ್ಟು ಸಂಕಷ್ಟಕ್ಕೆ ಒಳಗಾಗುವ ಸಾಧ್ಯತೆಗಳು ಸಹ ಉಂಟಾಗಿವೆ. ಯಣ್ಣಂಗೂರಿನಲ್ಲಿ ಕಂಡುಬಂದ ತೀವ್ರ ವಿರೋಧ ಇತರ ಗ್ರಾಮಗಳಲ್ಲೂ ಪ್ರತಿಭಟನೆಗಳು ಹಬ್ಬಬಹುದಾದ ಎಚ್ಚರಿಕೆಯನ್ನು ಸರ್ಕಾರ ಮತ್ತು ಅಧಿಕಾರಿಗಳಿಗೆ ಗ್ರಾಮಸ್ಥರು ನೀಡಿದ್ದಾರೆ.
ನಿಮ್ಮೂರ ಒಂದೇನು ಎಲ್ಲ ಊರು ವೀಕ್ಷಣೆ ಮಾಡ್ತಾರೆ, ಮಾಡ್ಕೊಂಡು.
ಎಲ್ಲ ಅವ್ರೆ. ಅಯ್ಯೋ ಪಾಪ, ಯಾವ ಚುಚಪ್ಪ.
ನಾವಿಲ್ಲಿ
ಸ್ಟೇ ತಗೊಂಬಂದಿದ್ಯಾ ಬರ್ಬೇಡ ಅಂತ ಹೇಳಕ್ಕೆ? ಅರ್ಥ ಮಾಡ್ಕೊ, ಸ್ವಲ್ಪ ಅರ್ಥ ಮಾಡ್ಕೊ.
ವಸ್ತುಸ್ಥಿತಿ ಸರ್ಕಾರಕ್ಕೆ ವರದಿ ಮಾಡ್ಬೇಕು.
ಅಯ್ಯಮ್ಮ ಮಾತಾಡ್ತಮ್ಮ, ನೀವು ನೀವು ಯಾರು ಮಾತಾಡಕ್ ಹೋಗ್ಬೇಡಿ.
ಬೆಳೆ ಬೆಳೀತಾ ಇದಾರೆ ರೈತರು, ಬೆಳೆ ಬೆಳೀತಾ ಇದಾರೆ. ಅದನ್ನ ವಸ್ತುಸ್ಥಿತಿ ಅಲ್ಲ, ಒಂದ್ ನಿಮಿಷ, ವಸ್ತುಸ್ಥಿತಿ ನಾವು ಕೊಟ್ಟಿಲ್ಲ ಅಂದ್ರೆ ನಿಮಗೆ ಅನಾನುಕೂಲ. ಒಂದ್ ತಿಳ್ಕೊಳ್ಳಿ, ನೀವು ಕೊಡಲ್ಲ ಅನ್ನೋದ್ ಬೇರೆ.
ಏನಾಗಿಲ್ಲ, ಜಮೀನು
ನೀವೊಂದು ಅರ್ಥ ಮಾಡ್ಕೋಬೇಕು ಕೃಷ್ಣಪ್ಪ ಅವ್ರೆ, ಮತ್ತೆ ನಂಜುಂಡಪ್ಪ, ಮತ್ತೆ ಬೇರೆ ಬೈರೇಗೌಡ್ರೆ ಎಲ್ಲ ಹಿರಿಯರಿದ್ದೀರಾ. ನಾವಿಲ್ಲಿ ಬಂದಿರೋದು ನಿಮ್ ಜಮೀನ್ ತಗೊಳಕಲ್ಲ, ನಮ್ಗೆ ಅವಶ್ಯಕತೆ ಇಲ್ಲ. ಕೊಡದೆ ಇರೋದು ಯಾವ್ದೇ ಜಮೀನು ನಾವು ಕಿತ್ಕೊಳ್ಳಕ್ ಸಾಧ್ಯನೇ ಇಲ್ಲ.
ಅವಶ್ಯಕತೆ ಇಲ್ಲ, ಏನ್ ಬರುತ್ತೆ?
ಅಲ್ಲಮ್ಮ, ಈಗ ನೀವು ಅಲ್ಲ ಅಲ್ಲ ಸರ್, ಅಲ್ಲ ಅಲ್ಲ,
ಜಮೀನ್ ಅವಶ್ಯಕತೆ ಇಲ್ಲ, ಬಂದಿದ್ಯಾಕೆ ನೀವು?
ನೋಡಿ ಮೇಡಮ್,
ಜಮೀನ್ ಬೇಡ ನಮ್ಗೆ, ಬಂದಿದ್ಯಾಕೆ? ಅವಶ್ಯಕತೆ ಇಲ್ಲ ನಮ್ಗೆ.
ಏ ಇಲ್ಲಿ ಒಬ್ರು ಮಾತಾಡ್ರಿ, ಏ ಒಬ್ರು ಮಾತಾಡ್ತಾರ, ಒಬ್ರು ಮಾತಾಡ್ರಿ, ಆಯ್ತು.
ಏನ್ ಮೇಡಮ್, ನಾನು ಹೇಳಿದ್ನಲ್ಲ.
ಏ, ಅವರೇ ಮಾತಾಡ್ಲಿರಪ್ಪ, ನೀನೇ ಮಾತಾಡು.
ಏ
ನಾವು ಕೊಡಕ್ಕೆ
ನೀವು ನೋಡೋಂತ ಅವಶ್ಯಕತೆ ಇಲ್ಲ ಮೇಡಮ್ ಅವರೇ. ನಮ್ ಜಮೀನ್ ನೀವು ನೋಡೋಂತ ಅವಶ್ಯಕತೆ ಇಲ್ಲ. ಕಂದಾಯ ಇಲಾಖೆಗೆ ರೆಫರ್ ಮಾಡ್ರಿ ನೀವು. ನೀವು ಸರ್ವೆ ಮಾಡೋ ಅವಶ್ಯಕತೆ.
ಏ ಮುರಿಯಣ್ಣ, ಏನಣ್ಣ? ಆ
ಏ ಹೇಳ್ಬೇಡ್ರಿ, ಹೇಳ್ಬೇಡ್ರಿ,
ಬುದ್ಧಿಗೆ ಹೇಳ್ರಿ ಅವ್ರಿಗೆ.
ಬಿಡ್ರಿ, ಮ್ಯಾಗ ಬಿಡ್ತಲ್ಲ, ಬಿಡೋದಿಲ್ಲ, ಹೋಗಿ.
ಮೇನ್ ರೇಷ್ಮೆ ಗೂಡು ರೇಷ್ಮೆ ಗೂಡು ಮಾರ್ಕೆಟ್ಗೆ ಇನ್ನೂರು ಕೋಟಿ ನಮ್ ಶಾ ನಮ್ ಶಾಸಕರು ಇನ್ನೂರು ಕೋಟಿ ತಗೊಂಬತ್ತವ್ರೆ. ನೆಕ್ಸ್ಟ್ ಮಂತ್ ಅಲ್ಲಿ ಶಂಕುಸ್ಥಾಪನೆ ಅಂತ ಹೇಳ್ತಾ ಇದಾರೆ. ಯಾವ ಪುರುಷಾರ್ಥಕ್ಕೆ?
ಮುಂದೆ ಎತ್ನಳ್ಳಿ ಹೆಂಗ್ ಬೇಕು ಸರ್?
ಯಾವ ಪುರುಷಾರ್ಥಕ್ಕೆ?
ಎತ್ನಳ್ಳಿ ಹೆಂಗ್ ಬೇಕು ಸರ್?
ಎತ್ತಿನೊಳೆ ಈ ಬಾಕಿ ಫಸ್ಟ್ ಫಸ್ಟ್
ಎತ್ನಳ್ಳಿ ಹೆಂಗ್ ಬೇಕಾ? ಹದಿಮೂರು ಸಾವಿರ ಕೋಟಿ ಇದ್ದಿದ್ದು ಇವಾಗ ಇಪ್ಪತ್ತಾರು ಸಾವಿರ ಕೋಟಿ ಆಗೈತೆ.
ಫಸ್ಟ್ ಬಂದಿದೆ ಎತ್ತಿನೊಳೆ ನಮ್ ನಮ್ ಶಿಡ್ಲಘಟ್ಟ ತಾಲೂಕೆ.
ಏನಕ್ ಬೇಕಾ ಎತ್ನಳ್ಳಿ? ಏನಕ್ ಬೇಕಾ ಎತ್ನಳ್ಳಿ? ಅದ್ರಾಗೂ ದುಡ್ಡು, ಇದ್ರಾಗೂ ದುಡ್ಡು.
ಅವಶ್ಯಕತೆ ಇಲ್ಲಲ್ಲ, ಬೇಡ ಬಿಡು. ಎತ್ತಿನೊಳೆ ನಿಲ್ಸಾಗ್ಲಿ, ಗುಡ್ ಮಾರ್ಕೆಟ್ ಬೇಡ ಬಿಡು.
ಈಗಾಗಲೇ ಕೈಗಾರಿಕೆಗಳೆಲ್ಲ
ನೀರ್ ಬಿಡ್ರಿ ಸರ್ ಸರ್.
ಈಗ ಜಮ್
ನೀವು ನೋಡೋಂತ ಅವಶ್ಯಕತೆ ಇಲ್ಲ ಮೇಡಮ್ ಅವರೇ. ನಮ್ ಜಮೀನ್ ನೀವು ನೋಡೋಂತ ಅವಶ್ಯಕತೆ ಇಲ್ಲ. ಕಂದಾಯ ಇಲಾಖೆಗೆ ರೆಫರ್ ಮಾಡ್ರಿ ನೀವು. ನೀವು ಸರ್ವೆ ಮಾಡೋ ಅವಶ್ಯಕತೆ.
ಸ್ಟೇ ತಗೊಂಬಂದಿದ್ಯಾ ಬರ್ಬೇಡ ಅಂತ ಹೇಳಕ್ಕೆ?
ನಾವಿಲ್ಲಿ ಜಮೀನ್ ತಗೊಳಕ್ ಬಂದಿಲ್ಲ.
ಅರ್ಥ ಮಾಡ್ಕೊ, ಸ್ವಲ್ಪ ಅರ್ಥ ಮಾಡ್ಕೊ.
ವಸ್ತುಸ್ಥಿತಿ ಸರ್ಕಾರಕ್ಕೆ ವರದಿ ಮಾಡ್ಬೇಕು.
ಅಯ್ಯಮ್ಮ ಮಾತಾಡ್ತಲ್ಲ, ನೀವು ನೀವು ಯಾರು ಮಾತಾಡಕ್ ಹೋಗ್ಬೇಡಿ.
ಬೆಳೆ ಬೆಳೀತಾ ಇದಾರೆ ರೈತರು, ಬೆಳೆ ಬೆಳೀತಾ ಇದಾರೆ. ಅದನ್ನ ವಸ್ತುಸ್ಥಿತಿ ಅಲ್ಲ, ಒಂದ್ ನಿಮಿಷ. ವಸ್ತುಸ್ಥಿತಿ ನಾವು ಕೊಟ್ಟಿಲ್ಲ ಅಂದ್ರೆ ನಿಮಗೆ ಅನಾನುಕೂಲ. ಒಂದ್ ತಿಳ್ಕೊಳ್ಳಿ, ನೀವು ಕೊಡಲ್ಲ ಅನ್ನೋದ್ ಬೇರೆ. ನೀವೊಂದು ಅರ್ಥ ಮಾಡ್ಕೋಬೇಕು ಕೃಷ್ಣಪ್ಪ ಅವ್ರೆ, ಮತ್ತೆ ನಂಜುಂಡಪ್ಪ, ಮತ್ತೆ ಬೇರೆ ಬೈರೇಗೌಡ್ರೆ ಎಲ್ಲ ಹಿರಿಯರು ಇದ್ದೀರಾ. ನಾವಿಲ್ಲಿ ಬಂದಿರೋದು ನಿಮ್ ಜಮೀನ್ ತಗೊಳಕಲ್ಲ. ನಮ್ಗೆ ಅವಶ್ಯಕತೆ ಇಲ್ಲ. ಕೊಡದೆ ಇರೋದು ಯಾವ್ದೇ ಜಮೀನು ನಾವು ಕಿತ್ಕೊಳ್ಳಕ್ ಸಾಧ್ಯನೇ ಇಲ್ಲ.
ಒಬ್ರು ಮಾತಾಡ್ರಿ, ಏ ಒಬ್ರು ಮಾತಾಡ್ತಾರ, ಒಬ್ರು ಮಾತಾಡ್ರಿ. ಆಯ್ತು, ಅವರೇ ಮಾತಾಡ್ಲಿರಪ್ಪ, ನೀನೇ ಮಾತಾಡು.
ಏನ್ ಮೇಡಮ್, ನಾನು ಹೇಳಿದ್ನಲ್ಲ.
ಹೋಗ್ಬಿಡ್ತು ಮೇಡಮ್.
ಅಯ್ಯೋ ಪಾಪ, ಯಾವ ಚೂಚಪ್ಪ.
ವರದಿ ಮಾಡ್ತೀವಿ. ಆ- ಹೌದು. ಮಗುನು ತೋರ್ಸ್ಬೇಕು, ಜಮೀನ್ ಕಿತ್ಕೊಳಕ್ ಬಂದವ್ರಲ್ಲ ಮಕ್ಳಿರು.
ಜ- ಜಮೀನು ಆದ್ಮೇಲೆ ಮಗುನೂ ಇರ್ಬೇಕಲ್ಲ, ಇಂಪಾರ್ಟೆಂಟ್. ಅದು ಅದು ಬೀದಿಗೆ ಬರ್ತದಲ್ಲ, ಅದಿದ್ರೆ ತಾನೇ ಅವ್ರಿಗೆ ಎಜುಕೇಶನ್ ಮಾಡೋದು.
ಅಲ್ಲ, ಮಗುನು ಇರ್ಬೇಕಲ್ಲ, ಜಮೀನ್ ಕಿತ್ಕೊಳಕ್ ಬಂದಿದ್ಮೇಲೆ
ಅವ್ರು ಬರಬಾರ್ದು.
ಏ, ಅದೇ ಸರ್.
ತೋರ್ಸ್ಬಾರ್ದಂದ್ರೆ ಬಂದವ್ರಂತೇಳಿ.
ನಿಮಗೆ ಅರ್ಥ ಆಗಿಲ್ಲ, ನನಗೆ ಅರ್ಥ ಆಗುತ್ತೆ.